ಹಾಯ್, ನಮಸ್ತೆ ಎಲ್ಲರಿಗೂ. ಮತ್ತೊಮ್ಮೆ Divya's Colourful Way YouTube ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾವು ಶನಿದೇವರಿಗೆ ಒಪ್ಪಿಸುವಂತಹ ಎಳ್ಳಿನ ಬತ್ತಿಯ ಬಗ್ಗೆ ಮಾಹಿತಿಯನ್ನು ತಿಳ್ಕೊಳ್ಳೋಣ. ನಾವು ಎಳ್ಳಿನ ಬತ್ತಿಯನ್ನು ಶನಿದೇವರಿಗೆ ಮಾತ್ರ ಅರ್ಪಿಸ್ಬೋದಾ, ಇಲ್ಲ ಬೇರೆ ದೇವರಿಗೂ ಕೂಡ ಅರ್ಪಿಸ್ಬೋದಾ, ಅಥವಾ ಇದನ್ನು ಎಳ್ಳಿನ ಬತ್ತಿಯನ್ನು ಹೇಗೆ ಮಾಡೋದು, ಯಾರ್ಯಾರು ಈ ಬತ್ತಿಯನ್ನು ಹಚ್ಚಬೇಕು, ಎಲ್ಲಿ ಹಚ್ಚಬೇಕು, ಯಾವ ದಿನ ಹಚ್ಚಬೇಕು, ಈ ಎಲ್ಲ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ನಾವು ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ನೀವೇನಾದರೂ ವಿಡಿಯೋ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ, ಹಾಗೆ ವಿಡಿಯೋ ಕೊನೆಯಲ್ಲಿ ಲೈಕ್ ಮಾಡಲಿಕ್ಕೆ ಮರಿಬೇಡಿ. ಮೊದಲಿಗೆ ನಾವು ಎಳ್ಳಿನ ಬತ್ತಿಯನ್ನು ಹೇಗೆ ಮಾಡೋದು ಅಂತ ತಿಳ್ಕೊಳ್ಳೋಣ. ಎಳ್ಳಿನ ಬತ್ತಿ ಮಾಡುವಾಗ ನಾವು ಕೆಲವೊಂದು ನಿಯಮಗಳನ್ನ ಪಾಲಿಸಬೇಕು. ಹಾಗೆ ಈಗ ಎಳ್ಳಿನ ಬತ್ತಿಯನ್ನು ಮಾಡಲಿಕ್ಕೆ ನಾನು ಏನೇನು ತೊಗೊಂಡಿದ್ದೀನಿ ಅಂತ ನೋಡೋಣ. ಮೊದಲನೇದಾಗಿ ಕಪ್ಪು ಎಳ್ಳು. ಕಪ್ಪು ಎಳ್ಳು ಆದಷ್ಟು ಕ್ಲೀನಾಗಿರಬೇಕು. ಅದರಲ್ಲಿ ಯಾವುದೇ ಕಲ್ಲು, ಯಾವುದೇ ರೀತಿ ಕಸ ಏನೂ ಇರಬಾರ್ದು. ನೀಟಾಗಿರುವಂತಹ ಎಳ್ಳು. ಕಲ್ಲು ಕಸ ಆ ರೀತಿ ಏನಾದರೂ ಇದ್ದರೆ ನಮ್ಮ ಕಷ್ಟಗಳು ಹೆಚ್ಚಾಗುತ್ತೆ ಅಂತ ಹೇಳಲಾಗುತ್ತೆ. ಇನ್ನು ನಾನು ಕಪ್ಪು ಬಟ್ಟೆಯನ್ನು ತೊಗೊಂಡಿದ್ದೀನಿ. ಇದು ನೀವು ವಿಡಿಯೋದಲ್ಲಿ ನೋಡ್ಬೋದು, ನೋಡಿ ಎಷ್ಟು ತೆಳುವಾಗಿದೆ. ಈ ರೀತಿ ಬಟ್ಟೆನೇ ತೊಗೋಬೇಕು. ಇದು ನಿಮಗೆ ಗ್ರಂಥಿಗೆ ಅಂಗಡಿಯಲ್ಲಿ ಸಿಗುತ್ತೆ, ಹಾಗೆ ಕೆಲವೊಂದು ಲೈನಿಂಗ್ ಅಂಗಡಿಯಲ್ಲೂ ಕೂಡ ಸಿಗುತ್ತೆ. ಬಟ್ಟೆ ತೆಳುವಾಗಿರೋದ್ರಿಂದ ಬತ್ತಿ ಬೇಗನೆ ಹಚ್ಕೊಳ್ಳುತ್ತೆ. ನಂತರ ಬತ್ತಿಯನ್ನು ಕಟ್ಟಲಿಕ್ಕೆ ಕಪ್ಪು ಬಣ್ಣದ ದಾರವನ್ನು ತಗೋಬೇಕು. ಬೇರೆ ಬಣ್ಣದ ದಾರವನ್ನು ಯೂಸ್ ಮಾಡೋ ಹಾಗಿಲ್ಲ. ಹಾಗೆ ಶುದ್ಧವಾದ ಎಳ್ಳೆಣ್ಣೆ, ಬರೀ ಎಳ್ಳಿನಿಂದ ತೆಗೆದಿರುವಂತಹ ಎಣ್ಣೆನೇ ಆಗಬೇಕು. ಅದರ ಜೊತೆ ಬೇರೆ ಮಿಕ್ಸಿಂಗ್ ಎಣ್ಣೆ ಇದ್ದರೆ ಅದನ್ನು ತಗೋಬಾರ್ದು. ಶುದ್ಧವಾದ ಎಳ್ಳೆಣ್ಣೆಯನ್ನು ಯೂಸ್ ಮಾಡಬೇಕು. ಈಗ ನಾವು ಈ ಬಟ್ಟೆಯನ್ನು ಚಿಕ್ಕ ಚಿಕ್ಕದಾಗಿ ಚೌಕಾಕಾರದ ಪೀಸ್ಗಳಾಗಿ ಕಟ್ ಮಾಡ್ಕೋಬೇಕು. ಬತ್ತಿಯನ್ನು ಕಟ್ಟಲಿಕ್ಕೆ ನಾವು ಚಿಕ್ಕ ಚಿಕ್ಕ ಪೀಸ್, ನೀವು ವಿಡಿಯೋದಲ್ಲಿ ನೋಡ್ಬೋದು, ಆ ರೀತಿ ಚೌಕಾಕಾರದ ಪೀಸನ್ನಾಗಿ ಕಟ್ ಮಾಡ್ಕೊಳ್ಬೇಕು. ಈ ಎಳ್ಳಿನ ಬತ್ತಿಯನ್ನು ಹಚ್ಚುವವರು 9 ಬತ್ತಿಗಳನ್ನ ಹಚ್ಚಬೇಕಾಗತ್ತೆ. ಹಾಗಾಗಿ ನಾನು ಇಲ್ಲಿ 9 ಚಿಕ್ಕ ಚಿಕ್ಕ ಪೀಸ್ಗಳಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಈ ಬತ್ತಿಯನ್ನು ಶನಿದೇವರಿಗೆ, ನವಗ್ರಹಕ್ಕೆ ಹಾಗೂ ಆಂಜನೇಯ ಸ್ವಾಮಿಗೆ ಹಚ್ಚಬೋದು. ಆಂಜನೇಯ ಸ್ವಾಮಿಗೆ ಹಚ್ಚೋದ್ರಿಂದ ಶನಿ ದೋಷ ನಿವಾರಣೆ ಆಗುತ್ತೆ ಅಂತ ಕೂಡ ಹೇಳಲಾಗುತ್ತೆ. ಬರೀ ಶನಿ ದೋಷ, ನವಗ್ರಹ ದೋಷ ಈ ಥರ ದೋಷ ಇರುವವರೇ ಎಳ್ಳಿನ ಬತ್ತಿಯನ್ನು ಹಚ್ಚಬೇಕು ಅಂತ ಇಲ್ಲ, ಯಾರು ಬೇಕಾದರೂ ಈ ಬತ್ತಿಯನ್ನು ಹಚ್ಬೋದು. ಶನಿವಾರ ದಿವಸ ಈ ಬತ್ತಿಯನ್ನು ಹಚ್ಚಬೇಕು. ಇನ್ನು ಈ ಬತ್ತಿಯನ್ನು ಮನೆಗಳಲ್ಲಿ ಯಾವುದೇ ಕಾರಣಕ್ಕೂ ಹಚ್ಚಬಾರ್ದು, ದೇವಸ್ಥಾನಗಳಲ್ಲಿ ಮಾತ್ರ ಹಚ್ಚಬೇಕು.
ಈಗ ನಾನು ಕಟ್ ಮಾಡಿ ಇಟ್ಕೊಂಡಿದ್ದಂತಹ ಬಟ್ಟೆಯಲ್ಲಿ ಒಂದು ಪೀಸನ್ನು ತಗೊಂಡು ಅದಕ್ಕೆ 1.5 ಸ್ಪೂನಷ್ಟು ಎಳ್ಳನ್ನು ಹಾಕ್ಕೊಳ್ತಾ ಇದ್ದೀನಿ. ನೀವು ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಎಳ್ಳನ್ನು ಹಾಕ್ಬೋದು, ಜಾಸ್ತಿನೂ ಹಾಕಬಾರ್ದು, ಮೀಡಿಯಮ್ ಆಗಿ ಹಾಕಿದರೆ ಒಳ್ಳೆಯದು. ನಂತರ ನೀಟಾಗಿ ಈ ರೀತಿ ಫೋಲ್ಡ್ ಮಾಡಿಕೊಂಡು ಅದನ್ನು ಸ್ವಲ್ಪ ಟ್ವಿಸ್ಟ್ ಮಾಡ್ಕೋಬೇಕಾಗತ್ತೆ. ಟ್ವಿಸ್ಟ್ ಮಾಡ್ಕೊಂಡು ಆದಮೇಲೆ ಕಪ್ಪು ದಾರದ ಉಂಡೆಯನ್ನು ತಗೊಂಡು ನಾವು ಹೂವನ್ನು ಕಟ್ತೀವಲ್ವ, ಅದೇ ರೀತಿ ಈಗ ಎಳ್ಳಿನ ಗಂಟನ್ನು ಕಟ್ಟಬೇಕಾಗತ್ತೆ. ಈ ಎಳ್ಳಿನ ಗಂಟು ಯಾವುದೇ ಕಾರಣಕ್ಕೂ ಬಿಚ್ಕೊಳ್ಬಾರ್ದು. ಹಾಗಾಗಿ ಒಂದೆರಡು ಸುತ್ತನ್ನು ಚೆನ್ನಾಗಿ ಸುತ್ತಕೊಂಡು ಅದರ ನಂತರ ಆಮೇಲೆ ಹೂವನ್ನು ಕಟ್ತೀವಲ್ಲ ಅದೇ ರೀತಿಯಾಗಿ ಒಂದು 3-4 ಸಾರಿ ಕಟ್ಕೊಂಡ್ರೆ ಗಟ್ಟಿಯಾಗಿ ಇರುತ್ತೆ. ಈಗ ಎಳ್ಳಿನ ಬತ್ತಿ ರೆಡಿಯಾಗಿದೆ ನೋಡಿ, ಈ ರೀತಿಯಾಗಿ ರೆಡಿಯಾಗಿದೆ. ಈ ರೀತಿ ಎಳ್ಳಿನ ಬತ್ತಿಗಳು ಅಂಗಡೀಲಿ ಮತ್ತು ದೇವಸ್ಥಾನಗಳಲ್ಲೆಲ್ಲ ಸಿಗುತ್ತೆ, ಅದನ್ನು ತಗೊಂಡು ಹಚ್ಬೋದು. ಬಟ್ ಆದರೆ ಅವ್ರು ಯಾವ ರೀತಿ ಮಾಡಿರ್ತಾರೆ ಅಂತ ಹೇಳೋಕ್ಕಾಗಲ್ಲ. ಹಾಗಾಗಿ ನಾವೇ ಇದನ್ನು ಶುದ್ಧವಾಗಿ ಮನೆಯಲ್ಲಿ ಮಾಡ್ಕೋಬೋದು. ಇನ್ನು ಇದನ್ನು ಮಾಡಬೇಕಾದ್ರೆ ಮನೆಯಲ್ಲೂ ಕೂಡ ಶುದ್ಧವಾಗಿ ಸ್ನಾನ ಮಾಡಿ ಮಾಡಬೇಕು, ಯಾವುದೇ ರೀತಿ ನಾನ್ ವೆಜ್ ಎಲ್ಲ ತಿಂದಿರಬಾರ್ದು. ಹಾಗೆ ಮನೆಯಲ್ಲಿ ಯಾವುದಾದ್ರೂ ಸೂತ್ಕ ಆ ರೀತಿ ಇದ್ದಾಗ ಮತ್ತು ಹೆಣ್ಮಕ್ಳಿಗೆ ಸೂತ್ಕ ಇದ್ದಾಗ ಈ ಎಳ್ಳಿನ ಬತ್ತಿಯನ್ನು ಮಾಡಿಬಿಟ್ಟು ಹಚ್ಚಲಿಕ್ಕೆ ಹೋಗಬಾರ್ದು. ಇನ್ನು ಈ ಎಳ್ಳಿನ ಬತ್ತಿಯನ್ನು ಯಾರು ಹಚ್ಚಬೇಕು ಅಂದ್ಕೊಂಡಿರ್ತಾರೆ ಅವರಷ್ಟೇ ಹಚ್ಚಬೇಕು, ಎಲ್ಲರೂ ಸೇರಿ ಹಚ್ಚಬಾರ್ದು. ಈಗ ಯಾರು ಒಬ್ಬರ ಹೆಸರಲ್ಲಿ ಒಬ್ಬರಿಗೆ ದೋಷ ಇದೆ ಅವರ ಹೆಸರಲ್ಲಿ ಹಚ್ತಾ ಇದ್ದರೆ ಅವರೇ ಎಲ್ಲ ಬತ್ತಿಗಳನ್ನ ಹಚ್ಚಬೇಕು. ಶನಿದೇವರು ಅಂದ ಕೂಡಲೇ ಕಷ್ಟವನ್ನು ಕೊಡುವಂತಹ ದೇವರು ಅನ್ನೋ ಭಯ ತುಂಬ ಜನಕ್ಕೆ ಇರುತ್ತೆ. ಆದರೆ ಇದು ಖಂಡಿತವಾಗ್ಲೂ ತಪ್ಪು. ನನ್ನ ಪ್ರಕಾರ ಶನಿದೇವರು ನಮ್ಮ ಕರ್ಮಗಳಿಗೆ ಕರ್ಮ ಫಲವನ್ನು ಕೊಡುವಂತಹ ದೇವರು. ನಾವು ಮಾಡಿದಂತಹ ತಪ್ಪುಗಳನ್ನ ಅಥವಾ ಪಾಪಕರ್ಮಗಳಿಗೆ ಸರಿಯಾದ ರೀತಿಯಲ್ಲಿ ನಾವು ಸರಿಯಾದ ಮಾರ್ಗದಲ್ಲಿ ಹೋಗಬೇಕು ಅಂತ ತಿಳಿಸ್ಕೊಡ್ಲಿಕ್ಕೆ ಕಷ್ಟದ ರೂಪದಲ್ಲಿ ನಮಗೆ ಮಾರ್ಗವನ್ನು ತೋರಿಸ್ಕೊಡ್ತಾರೆ. ಹಾಗಾಗಿ ನಾವು ಇದು 9 ಎಳ್ಳಿನ ಬತ್ತಿಯನ್ನು 9 ಶನಿವಾರ ದಿವಸ ಶನಿದೇವರಿಗೆ ಹಚ್ಚೋದ್ರಿಂದ ನಾವು ಕೆಲವೊಂದು ಕಷ್ಟಗಳಿಂದ ಪರಿಹಾರ ಆಗಿ ಶನಿದೇವರ ಅನುಗ್ರಹವನ್ನು ಪಡಿಬೋದು. ಎಳ್ಳಿನ ಬತ್ತಿ ರೆಡಿ ಇದೆ. ಇದನ್ನು ಹೇಗೆ ನಾವು ಎಣ್ಣೆಯಲ್ಲಿ ನೆನೆಸಿಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಎಳ್ಳಿನ ಬತ್ತಿಯನ್ನು ನೀವು ಸಂಜೆ ಹಚ್ಚೋದಾದರೆ ಬೆಳಗ್ಗೆನೇ ನೀವು ಇದನ್ನು ನೆನೆಸಿಡಬೇಕು. ಯಾಕಂದರೆ ಎಳ್ಳು ಚೆನ್ನಾಗಿ ಎಣ್ಣೆಯಲ್ಲಿ ನೆಂದಿರಬೇಕು, ಇಲ್ಲದಿದ್ದರೆ ಎಳ್ಳು ಹಚ್ಚಿದಾಗ ಸಿಡಿಯೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನೀವು ಬೆಳಗ್ಗೆನೇ ಚೆನ್ನಾಗಿ ಎಣ್ಣೆ ಸ್ವಲ್ಪ ಮೇಲೆ ಬರುವಷ್ಟು ಹಾಕಿ ಚೆನ್ನಾಗಿ ಎಣ್ಣೆಯಲ್ಲಿ ಇದನ್ನ ನೆನೆಸಿಡಬೇಕು. ಇನ್ನು ಕೆಲವರು ಬೆಳಗ್ಗೆ ಸಹ ಹಚ್ಚುತ್ತಾರೆ. ಬೆಳಗ್ಗೆ ಹಚ್ಚೋರು ಹಿಂದಿನ ದಿವಸ ಸಂಜೆನೇ ಎಣ್ಣೆಯಲ್ಲಿ ನೆನೆಸಿಟ್ರೆ ಒಳ್ಳೆಯದು. ಎಳ್ಳಿನ ಬತ್ತಿಗಳು ಪೂರ್ತಿಯಾಗಿ ಎಣ್ಣೆಯಲ್ಲಿ ಮುಳುಗೋ ರೀತಿ ಮಾಡಿ ನೀವು ಅದನ್ನು ನೆನೆಸಿಡಬೇಕು.
ನೆನೆಸಿಟ್ಟಾದಮೇಲೆ ನೀವು ಅದನ್ನು ಬೇರೆ ಎಲ್ಲೋ ಇಡೋಕ್ಕಿಂತ ದೇವರ ಮನೆಯಲ್ಲೇ ಇಟ್ಟು ನೀವು ಯಾಕೆ ಹಚ್ತಾ ಇದ್ದೀರಾ ಅಂತ ಸಂಕಲ್ಪವನ್ನು ಮಾಡ್ಕೋಬೇಕು. ದೇವಸ್ಥಾನಗಳಲ್ಲಿ ಎಳ್ಳಿನ ಬತ್ತಿಯನ್ನು ಹಚ್ಚಲಿಕ್ಕಂತಲೇ ಸೀಮಿತವಾದ ಜಾಗ ಇರುತ್ತೆ, ಅಲ್ಲಿ ಎಳ್ಳಿನ ಬತ್ತಿಯನ್ನು ಹಚ್ಚಬೇಕು. ಹಾಗೆ ಅಲ್ಲಿ ಬೇರೆಯವರು ಹಚ್ಚಿರುವಂತಹ ಎಳ್ಳಿನ ಬತ್ತಿಯಿಂದ ನಾವು ಹಚ್ಕೊಳ್ಳೋಕ್ಕೆ ಹೋಗಬಾರ್ದು.
ಎಣ್ಣೆ ಒಳಗೆ ಹಾಕ್ತೀರಿ ಮೇಲೆ.
ಅವರ ಕಷ್ಟದಲ್ಲಿ ನಮಗೆ ಪಾಲು ಸೇರುತ್ತೆ ಅಂತ ಹೇಳಲಾಗುತ್ತೆ. ಹಾಗಾಗಿ ನಾವೇ ಸ್ವತಃ ಕಡ್ಡಿ ಕರ್ಪೂರದಿಂದ ಎಳ್ಳಿನ ಬತ್ತಿಯನ್ನು ಹಚ್ಚಬೇಕು. ಇಲ್ಲೂ ಸಹ ಕರ್ಪೂರ ಅಥವಾ ಕಡ್ಡಿ ಇದು ಯಾವುದನ್ನು ಬೇರೆಯವರಿಂದ ಕೇಳಕ್ಕೆ ಹೋಗಬಾರ್ದು.
ಒಂದೇ ಇದಕ್ಕೆ
ಎಲ್ಲವನ್ನ ರೆಡಿ ಮಾಡಿ ಇಟ್ಕೊಂಡು ಮನೆಯಿಂದ ತಗೊಂಡು ಹೋಗಿ ನಾವು ಅಲ್ಲಿ ದೇವರ ಮುಂದೆ ಈ ಬತ್ತಿಯನ್ನು ಹಚ್ಚ. ಇದಿಷ್ಟು ಇವತ್ತಿನ ಮಾಹಿತಿ. ಇನ್ನೊಂದು ವಿಡಿಯೋ ಜೊತೆ ನಿಮ್ಮ ಸ್ಕ್ರೀನ್ ಮೇಲೆ ಬರ್ತೀನಿ. ಅಲ್ಲಿವರೆಗೆ ಬಾಯ್.